ಹಲೋ ಫ್ರೆಂಡ್ಸ್, ನಮಸ್ತೆ. ನಮ್ಮನೆ ಯೂಟ್ಯೂಬ್ ಚಾನಲ್ಗೆ ತಮಗೆಲ್ರಿಗೂ ಸ್ವಾಗತ. ಇನ್ನೇನು ದೀಪಾವಳಿ ಬಂದೇ ಬಿಡ್ತು. ಮನೇಲಿ ಏನಾದ್ರು ಸಿಹಿ ತಿಂಡಿ ಮಾಡಬೇಕೆಂಬುದು ನನ್ನ ಆಸೆ. ಹಾಗೆ ನಾನು ಇವತ್ತು ಮಾಲ್ಪುರಿ ಮಾಡಬೇಕು ಅಂತ ಹೊರಟಿದ್ದೀನಿ. ಮೊದಲಿಗೆ ನಾನು ಮಾಲ್ಪುರಿ ಮಾಡೋದಕ್ಕೆ ಈ ಥರ ಐಟಮ್ಗಳನ್ನು ಜೋಡಿಸ್ಕೊಂಡಿದ್ದೇನೆ ನೋಡಿ. ಒಂದು ಕಪ್ಪು ಮೈದಾ, ಇದು ಮೈದಾ ಹಿಟ್ಟಲ್ಲ, ಗೋಧಿ ಹಿಟ್ಟು. ಮೈದಾ ಹಿಟ್ಟಲ್ಲೂ ಮಾಡಲಿಕ್ಕಾಗ್ತದೆ, ನಾನು ಗೋಧಿ ಹಿಟ್ಟನ್ನು ತೊಗೊಂಡಿದ್ದೇನೆ. ಹಾಗೆಯೇ ಮುಕ್ಕಾಲು ಕಪ್ಪು ಸಕ್ಕರೆ, ಒಂದು ಕಪ್ಪು ನೀರು, ಹಾಗೆ ಒಂದು ತಪ್ಪಲೆ ತೊಗೊಂಡಿದ್ದೇನೆ. ಅನ್ನಪೂರ್ಣದವ್ರದ್ದು ಗೋಧಿ ಹುಡಿಯನ್ನು ತೊಗೊಂಡಿದ್ದೆ. ಮಿಕ್ಸಿ ಜಾರು ಇಟ್ಕೊಂಡಿದ್ದೇನೆ. ಈಗ ನಾನು ಇದನ್ನು ಹೇಗೆ ಮಾಡೋದಂದರೆ, ಮೊದಲಿಗೆ ಸಕ್ಕರೆಯನ್ನು ನಾನು ಮಿಕ್ಸರ್ ಜಾರಿಗೆ ಹಾಕ್ಕೊಂಡು ಪೌಡ್ರ್ ಮಾಡಿಕೊಳ್ತೇನೆ. ಈಗ ಸಕ್ಕರೆನ ಜಾರಿಗೆ ಹಾಕ್ಕೊಂಡಿದ್ದೇನೆ. ಹಾಗೆ ನಾಲ್ಕು ಏಲಕ್ಕಿಯ ಬೀಜ ಬಿಡಿಸ್ಕೊಂಡು ಅದರ ಜೊತೆಗೆ ಹಾಕ್ಕೊಳ್ತೇನೆ, ರುಬ್ಬುವಾಗ ಜೊತೆಯಲ್ಲಿ ಪೌಡ್ರ್ ಆಗಲಿ ಅಂತ. ಈಗ ಸಕ್ಕರೆ ಪೌಡ್ರ್ ಮಾಡ್ಕೊಂಡು ಬಂದೆ. ಮೊದಲಿಗೆ ನಾನು ಗೋಧಿ ಹುಡಿಯನ್ನು ಪಾತ್ರೆಗೆ ಹಾಕ್ಕೊಳ್ತೇನೆ. ಹಾಗೆಯೇ ಸಕ್ಕರೆಯನ್ನು ಸಹ ಇದರೊಟ್ಟಿಗೆ ಸೇರಿಸ್ಕೊಳ್ತೇನೆ. ಈಗ ಮೊದಲು ಇದನ್ನು ಡ್ರೈಯಾಗಿ ಕ್ಲೀನಾಗಿ ಮಿಕ್ಸ್ ಮಾಡಬೇಕು. ಹಾಗೆಯೇ ಮಿಕ್ಸ್ ಮಾಡ್ತಾ ಸ್ವಲ್ಪ ಉಪ್ಪನ್ನು ಇದಕ್ಕೆ ಆ್ಯಡ್ ಮಾಡ್ಕೊಳ್ತೇನೆ. ಸ್ವೀಟಿಗೆ ಸಹ ಉಪ್ಪು ಹಾಕ್ಕೊಂಡ್ರೆ ಒಳ್ಳೆಯದು, ಅಂದರೆ ತುಂಬ ಬೇಡ, ಚಿಟಿಕೆಯಷ್ಟು ಅಂತ. ಹಾಗೆಯೇ ಸ್ವಲ್ಪ ಕಲರ್ ಬರಲಿ ಅಂತ ಹಳದಿ ಪೌಡ್ರನ್ನು ಹಾಕ್ಕೊಂಡೆ. ಕಲರ್ ಆದರೂ ಹಾಕ್ಕೊಳ್ಬೋದು. ಈಗ ಇದನ್ನು ಕ್ಲೀನಾಗಿ ಮಿಕ್ಸ್ ಮಾಡುವ. ಈಗ ಡ್ರೈಯಾಗಿ ಮಿಕ್ಸ್ ಮಾಡಿಕೊಂಡಿದ್ದೇನೆ. ಈಗ ನಾನು ಒಂದು ಕಪ್ಪಷ್ಟು ನೀರನ್ನು ತಗೊಂಡಿದ್ದೇನೆ. ಈ ನೀರನ್ನು ಸ್ವಲ್ಪ ಸ್ವಲ್ಪವಾಗಿ ಸೇರಿಸ್ಕೊಂಡು ಇದನ್ನು ಮಿಕ್ಸ್ ಮಾಡಿಕೊಳ್ತೇನೆ. ನೋಡಿ, ಈಗ ಹಿಟ್ಟನ್ನು ಈ ಹದಕ್ಕೆ ಸ್ಪೂನಿಂದ ನೇರವಾಗಿ ಬೀಳ್ತಾ ಇರಬೇಕು, ಟೈಟ್ ಆಗಬಾರ್ದು. ಈ ಥರ ಗಂಟಿಲ್ದಂಗೆ ಚೆನ್ನಾಗಿ ಕಲಿಸ್ಕೊಂಡಿದ್ದೇನೆ. ಈಗ ಇದನ್ನು ಒಂದು ಹದಿನೈದರಿಂದ ಇಪ್ಪತ್ತು ನಿಮಿಷ ಕಾಲ ಮುಚ್ಚಿಟ್ಟು ಸ್ವಲ್ಪ ಮತ್ತೆ ಮಾಡುವ. ಸ್ವಲ್ಪ ಹೊತ್ತು ಮುಚ್ಚಿಡ್ತೇನೆ. ಈಗ ಇಪ್ಪತ್ತೈದು ನಿಮಿಷ ಆಯಿತು ನಾನು ಮುಚ್ಚಿಟ್ಟು. ಸ್ಪೂನ್ ಚೇಂಜ್ ಮಾಡಿದ್ದೇನೆ ನೋಡಿ, ಈ ಸೌಟು ಹಾಕ್ಕೊಂಡಿದ್ದೇನೆ. ಸ್ವಲ್ಪ ಗಟ್ಟಿ ಅದೇ ಹದದಲ್ಲಿ ಚೆನ್ನಾಗಿ ಬಂದಿದೆ, ಹಾಗೆ ಇದೆ.
ಈಚೆ ನಾನು ಸ್ಟವ್ ಮೇಲೆ ಒಂದು ಅಗಲವಾದ ಪಾತ್ರೆಯನ್ನು ಇಟ್ಕೊಂಡು ಅದಕ್ಕೆ ಎಣ್ಣೆ ಹಾಕ್ಕೊಂಡಿದ್ದೇನೆ ಕಾಯಿಸಲಿಕ್ಕೆ ಅಂತ. ನೋಡಿ, ತಳ ಕಾಣುವಷ್ಟು ಎಣ್ಣೆ ಇದೆ, ಜಾಸ್ತಿ ಏನು ಹಾಕ್ಕೊಂಡಿಲ್ಲ. ಇದು ಸ್ವಲ್ಪ ಬಿಸಿಯಾಗಲಿ. ಈಗ ಎಣ್ಣೆ ಬಿಸಿ ಆಗ್ತಾ ಉಂಟು, ಬಿಸಿಯಾಗಿದೆ. ಈಗ ನಾನು ಇದಕ್ಕೆ ಸೌಟಲ್ಲಿ ಒಂದು ಸೌಟು ತಗೊಳ್ತೇನೆ. ಈ ಥರ ಸುರ್ಕೊಂಡು ಅದನ್ನು ಮುಟ್ಟಬಾರ್ದು, ಸ್ವಲ್ಪ ಹೊತ್ತು ಹಾಗೆಯೇ ಒಂದು ಸೈಡ್ ಬೇಯಲಿ. ಈಗ ಇನ್ನೊಂದನ್ನು ಹಾಕ್ಕೊಳ್ತೇನೆ. ತಟ್ಟೆ ಅಗಲವಾಗಿದೆ ಎಣ್ಣೆ ಪಾತ್ರೆ. ಇದು ಹಿಟ್ಟು ಸ್ವಲ್ಪ ನೀರಾದರೆ ಅದು ಬಿಟ್ಕೊಳ್ತದೆ, ಜಾಸ್ತಿ ನೀರಾಗಬಾರ್ದು. ಈ ಥರ ಮಡಚಿ ಹಾಕ್ಕೊಂಡು ಬೇಯಿಸಬೇಕು. ತುಂಬ ದೊಡ್ಡ ಉರಿ ಇಟ್ಕೊಳ್ಬಾರ್ದು, ಮಧ್ಯಮ ಉರಿಯಲ್ಲಿ ಬೇಯ್ತಾ ಇರಬೇಕು. ನೋಡಿ, ಈಗ ಸೈಡೆಲ್ಲ ಕ್ರಿಸ್ಪಿ ಆಗ್ತಾ ಬರ್ತಾ ಉಂಟು, ಕಲರ್ ಚೇಂಜ್ ಆಗ್ತಾ ಉಂಟು. ನೋಡಿ, ಮತ್ತೊಂದು ಸಲ ಹಾಕಿದ್ದೇನೆ, ಬೇಯ್ತಾ ಇದೆ. ಈಗ ಮಾಲ್ಪುರಿ ರೆಡಿಯಾಗಿದೆ. ನೋಡಿ, ಚೆನ್ನಾಗಿ ಬಂದಿದೆ. ಇದು ಕಲರ್ ಹಾಕಿದರೆ, ಕಲರ್ ಪೌಡ್ರ್ ಹಾಕಿ ಮಾಡೋದಾದರೆ ಇನ್ನೂ ಸ್ವಲ್ಪ ಕಲರಿಶ್ ಆಗಿ ಕಾಣ್ತದೆ. ನಾನು ಹಳದಿಯನ್ನು ಮಾತ್ರ ಸ್ವಲ್ಪ ಸೇರಿಸ್ಕೊಂಡಿದ್ದೇನೆ. ಇದು ಗೋಧಿ ಹಿಟ್ಟಿಂದ ಮಾಡಿದ ಕಾರಣ ಈ ಥರ ಇದೆ. ಅದೇ ಅಂಗಡೀಲಿ ಸಿಗುವಂಥದ್ದಾದರೆ ಇನ್ನೂ ಸಾಫ್ಟಾಗಿ ಬರ್ತದೆ ಅದು. ಮತ್ತು ಮೈದಾ ಹಿಟ್ಟಿಂದ ಮಾಡ್ತಾರೆ, ಬೇಕ್ರಿಲಿ ಮಾಡಿರೋದು. ತುಂಬ ಚೆನ್ನಾಗಿ ಬಂದಿದೆ. ಮನೆಯಲ್ಲೇ ಮಾಡಿ ತಿನ್ನೋದಕ್ಕೆ ಇದು ಚೆನ್ನಾಗಿದೆ. ಹೇಗಿತ್ತು ಮಾಲ್ಪುರಿ ಮಾಡಿದ್ದು ಅಂತ ನೀವು ಕಮೆಂಟಲ್ಲಿ ತಿಳಿಸಿ, ನೀವು ಸಹ ಮಾಡಿ. Thank you watching for my videos. ಹಾಗೆಯೇ ನನ್ನ ನನ್ನ ಚಾನಲನ್ನು ತಾವುಗಳು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಅಂತ ಕೇಳ್ಕೊಳ್ತಾ, thank you.